ನೀವು ಏನೇ ಹೇಳಿದ್ರು ನನ್ನ ಮನಸ್ಸನ್ನ ಈ ಕಡೆ ಎಳೆದುಕೊಳ್ಳುವುದಕ್ಕೆ ಆಗ್ತಾ ಇಲ್ಲ. ಹುಚ್ಚು ಕುದುರೆಯ ಹಾಗೆ ಮನಸ್ಸು ಓಡ್ತಾ ಇದೆ.
ಬೇಡ ದಾಕ್ಷಾಯಿಣಿ, ಹೋಗುವುದು ಬೇಡ, ಹೋಗುವುದು ಬೇಡ, ಹೋಗುವುದು ಬೇಡ.
ನಾ ಹೋಗ್ಲೇಬೇಕು ಸ್ವಾಮಿ, ನಾ ಹೋಗ್ಲೇಬೇಕು, ನಾ ಹೋಗ್ಲೇಬೇಕು, ನಾ ಹೋಗ್ಲೇಬೇಕು ಸ್ವಾಮಿ, ನಾ ಹೋಗ್ಬೇಕು, ನಾ ಹೋಗ್ಬೇಕು, ನಾ ಹೋಗ್ಬೇಕು, ನಾ ಹೋಗ್ಬೇಕು.
ಹಲವು ಪರಿಯಲಿ ಕಾಂತೆ, ಹಲವು ಪರಿಯಲಿ ಕಾಂತೆ, ನಿಜ ಕಾದೊಳಗೆ ಕರುಣವ ತೋದೆ, ಚಿತ್ತವನೊಲಿಸಲಾರದೆ, ನಿಜ ಕಾದೊಳಗೆ ಕರುಣವ ತೋರಿ ಚಿತ್ತವನೊಲಿಸಲಾರದೆ.
ಇಲ್ಲ, ನನ್ನವರ ಚಿತ್ತವನ್ನು ಒಲಿಸುವುದಕ್ಕಾಗ್ತಾ ಇಲ್ಲ, ನನ್ನ ಚಿತ್ತವನ್ನು ಒಲಿಸಿಕೊಳ್ಳುವುದಕ್ಕಾಗ್ತಾ ಇಲ್ಲ.
ಬಂದು ದರ್ಶನ ವರ್ಷದಲ್ಲಿ, ಬಂದು ದರ್ಶನ ವರ್ಷದಲ್ಲಿ
ನಾ ಹೋಗ್ಲೇಬೇಕು, ನಾ ಹೋಗ್ಲೇಬೇಕು ಸ್ವಾಮಿ, ನಾ ಹೋಗ್ಲೇಬೇಕು. ನೀವೇನೇ ಹೇಳಿ ನನ್ನ ಅವಸರಕ್ಕೆ ನಾ ಹೋಗ್ಲೇಬೇಕು.
ನಿಲಯವನ್ನು ಪೊರಗೊಂಡ ಅಂಗನಿಗೆ,
ನೋಡಿ ಹೋಗು ನೀವು ಹೇಳಬೇಕಾಗ್ತಿಲ್ಲ, ನಾ ಹೋಗ್ಲೇಬೇಕು ಸ್ವಾಮಿ. ನಾ ಹೋಗ್ತೇನೆ. ಹೋದವಳು ಒಂದ್ ದಿವಸ ಯಾರು ನೋಡಿ ಹಿಂದಿರುಗ್ತೇನೆ. ನಾ ಹೋಗ್ಲೇಬೇಕು, ನಾ ಹೋಗ್ತೇನೆ.
ನಿಲಯವನ್ನು ಹೊರಗೊಂಡಳಂಗನೆ ಬಳಲಿ ಬಿಸುಸುಯುತ
ನೀವೆಷ್ಟೇ ಹೇಳಿ ಏನು ಹೇಳಿ ಸ್ವಾಮಿ, ನನ್ನ ಮನಸ್ಸು ಕಡಿವಾಣಕ್ಕೊಳಗಾಗ್ತಾ ಇಲ್ಲ. ನಾ ಹೋಗ್ಲೇಬೇಕು, ನಾ ಹೋಗ್ತೇನೆ. ಯಾರ ಸಬಗನ ನೋಡ್ತೇನೆ, ಹಿಂದಿರುಗುತ್ತೇನೆ. ನನ್ನನ್ನು ಆಶೀರ್ವದಿಸು ಸ್ವಾಮಿ, ನಾ ಹೋಗ್ಲೇಬೇಕು, ನಾ ಹೋಗ್ತೇನೆ,
ಚಿತ್ತವನುಳಿಸಲಾರದೆ
ನಾ ಹೋಗ್ಬೇಕು,
ಬಂದು ದರ್ಶನ ವರ್ಷದಲ್ಲಿ ನಿಲಯವನ್ನು ಹೊರಗೊಂಡಳಂಗನೆ ಬಳಲಿ ಬಿದ್ದು ಸುಯುತ ಹೊರಟನು.
ನಾ ಹೋಗ್ಬೇಕು ಸ್ವಾಮಿ, ನಾ ಹೋಗ್ತೇನೆ, ನಾ ಹೋಗ್ತೇನೆ.
ಆ
ಹೋಗ್ತಾಳೆ, ಸಬರಿ ಹೋಗ್ತಾಳೆ.
ಆ ಆ
ಹೋಗೇ ಬಿಟ್ಟೆಯ ನೀನು. ಛೇ! ಯಾರಲ್ಲಿ ಹೋಗಿ ಪ್ರಮಥಾದಿಗಣಗಳೇ, ನಿಮ್ಮ ತಾಯಿಯ ರಕ್ಷಣೆಯ ಭಾರ ನಿಮ್ಮದೇ, ಹೋಗಿ.
ಯಾಗವ ನಡೆಸಂತೆ.
ಭೃಗು ಮಹರ್ಷಿಗಳೇ, ಹ್ಮ್ ಸಂಕಲ್ಪಿಸಿದ್ದನ್ನ ಸಾಧಿಸುವಂತ ಸಮಯ ಒದಗಿ ಬಂದಿದೆ.
ನಿಜ.
ಮತ್ತೆ ತಡ ಯಾಕೆ?
ಹ್ಮ್ ಸುಮುಹೂರ್ತ ಕಾದು ಬಂದಿದೆ, ಪ್ರಾರಂಭಿಸೋಣ.
ಪ್ರಾರಂಭಿಸೋಣ. ಹ್ಮ್
ಬರುವವರೆಲ್ಲ ಬಂದಿದ್ದಾರಲ್ಲ, ದೇವತೆಗಳೆಲ್ಲ ಹಾಗೆ ಕುಳಿತುಕೊಳ್ಳಿ.
ಎಲ್ಲ ಸೇರ್ತಾ ಇದ್ದಾರೆ.
ಬ್ರಾಹ್ಮಣ ಕೆಲ್ಪೈತೆ.
ದೇವ ಅಪವಿತ್ರ ಪವಿತ್ರ ವಾ ಸರ್ವಾವಸ್ಥಾಂ ಸ್ಮರೆ ಪುಂಡರೀಕಾಕ್ಷಂ ಸಬಾಯಾಭ್ಯಂತರ ಶುಚಿ. ದೇವಾನಾಥ ಸಂತುರಕ್ತಂ
ಇದಾನೆ.
ಇತಲ ಪವಿತ್ರ ಪಾಣಿ ಆಚಮನ ಮೂರು ಬಾರಿ ನೀರು ಕೊಡಿ. ಕರಂ ಪ್ರಕ್ಷಾಳನ ಕೈ ತೊಳಕ ನಿರೀಶ್ವರಯ
ಪರಿಪರಿಯ ವೇದಗಳ ಘೋಷದ್ಯು ದೋಷದ್ಯು
ಸ್ಥಾಪಿತ ನಾಮಾಗ್ನಿಂ ಪ್ರತಿಷ್ಠಾಪಯಾಮಿ.
ನೆರೆದಿರುವ ಸಕಲ ಮುನಿಜಾಲದ್ಯು ಬೇಳದ್ಯು
ದೇವಾನುಸರಂ.
ಉರುತರದಿ ಮೆರೆವಧಿಕ ಹೋಮದ್ಯು ನೇಮದ್ಯು ಅಖಿಲ ಸಂಭ್ರಮಗಳಿಂದ ಸುರಪ ಮುಖ್ಯ ಮನನ ವರ್ಗದ್ಯು ಸ್ವರ್ಗದ್ಯು ಎರಡು ಬಡಿಯ ವಿಷಯಾನಂದದ್ಯು ಚಂದ್ರದ್ಯು ದರಿಗೆ ನೂತನವಾದ ಮಂತ್ರದ್ಯು ತಂತ್ರದ್ಯು ಮೆರೆದುದ ಯಜ್ಞಶಾಲೆ ಮೆರೆದುದ ಯಜ್ಞಶಾಲೆ. ಆ ಮಹಾತ್ವರದೆಡೆಗೆ ಭುವನ ಸ್ತೋಮ ವಂದಿತೆ ಕುಂತು ಒಂದು ಸ್ತೋಮ ತಾಯಿ ತಂದೆಯರ ಕಾಣುತ್ತಲೇ ಸಂತಸದಲ್ಲಿ.
ಆಹಾ ಆಹಾ, ಧನ್ಯವಾಯಿತು ಜೀವನ, ಪಾವನವಾಯಿತು ನನ್ನ ಕಣ್ಣುಗಳು, ಅನುಮಾನವೇ ಇಲ್ಲ. ನಾನಿವತ್ತು ಬರದೆ ಹೋಗಿದ್ರೆ ಎಂತಹ ಅವಕಾಶವನ್ನು ತಪ್ಪಿಸಿಕೊಂಡು ಹಾಗಾಗ್ತಾ ಇತ್ತು. ಎಲ್ಲಿ ನೋಡಿದಲ್ಲಿ ಜನಸ್ತೋಮ, ಎಲ್ಲಿ ನೋಡಿದಲ್ಲಿ ಬ್ರಾಹ್ಮಣರು ಉಘೆ ಉಘೆ ಎನ್ನುವುದಾಗಿ ಹಾಡಿ ಹೋಗ್ತಾ ಇದ್ದಾರೆ ನನ್ನ ಅಪ್ಪನನ್ನ. ಆಹ್, ಇಂಥದ್ದೊಂದು ಯಾಗ ಮತ್ತಾಗುವುದಕ್ಕುಂಟೆ? ನ ಭೂತನ ಭವಿಷ್ಯತಿ ಬ್ರಾಹ್ಮಣರಾದಂಥ ಮಾತು ಸತ್ಯ. ಅಂಥದ್ದೊಂದು ಯಾಗವನ್ನು ಮಾಡಿದ್ಯಾರು? ನನ್ನಪ್ಪ, ನನ್ನಪ್ಪ ದಕ್ಷ. ಆ ದಕ್ಷನ ಮಗಳು ನಾನು ಅಂತ ಹೇಳಿಕೊಳ್ಳುವುದಕ್ಕೆ ಹೆಮ್ಮೆ ಅನಿಸ್ತಾ ಇದೆ, ಮೈ ಉಬ್ಬಿ ಬರ್ತಾ ಇದೆ, ಎದೆಯುಬ್ಬಿ ಬರ್ತಾ ಇದೆ, ಅನುಮಾನವಿಲ್ಲ. ನಮ್ಮವರಲ್ಲಿ ಒತ್ತಾಯಿಸಿದೆ ನಾನು, ಸ್ವಾಮಿ ಹೋಗಿ ಬರುವನ ಎನ್ನುವುದಾಗಿ. ಬಂದಿದ್ರೆ ಅವರೇ ಆಶ್ಚರ್ಯ ಪಡ್ತಾ ಇದ್ರು, ಇಂಥದ್ದೊಂದು ಯಾಗವನ್ನು ಸಂಘಟಿಸುವುದಕ್ಕುಂಟೆ ಮತ್ತೊಬ್ಬರು. ಹಾ ಹೌದು, ಎತ್ತರದ ಸ್ಥಾನದಲ್ಲಿ ಕುಳಿತಿರುವಂತ ನನ್ನ ಅಪ್ಪ, ಜೊತೆಯಲ್ಲಿ ಅಮ್ಮ. ನಾ ಹೋಗಿ ನನ್ನ ಅಪ್ಪನನ್ನು ಮಾತಾಡಿಸಬೇಕು. ಒಮ್ಮೆ ನನ್ನ ಅಪ್ಪ ಕಂಗಾಲಾದನು ಅಲ್ಲ, ಆಶ್ಚರ್ಯಗೊಂಡನು ಅಲ್ಲ, ಪರಮ ಸಂತೋಷ ಹೊಂದಿಯಾನು. ಯಾಕೆ? ಅಯ್ಯೋ, ನಾನು ಹೇಳುವುದಕ್ಕೆ ಮರೆತ್ನಲ್ಲ, ಗೌರಿಗೆ ಗೌರಿ ಬಂದಿದ್ದಾಳೆ ಅಂತ. ಹೋಗಿ ನನ್ನ ಅಪ್ಪನನ್ನು ಕಾಣ್ತೇನಂತೆ, ಆಮೇಲೆ ಉಳಿದವರನ್ನು ಮಾತನಾಡಿಸುವುದು. ಹೋಗಿ ಅಪ್ಪನಿಗೆ ನಮಸ್ಕರಿಸ್ತೇನೆ. ಅಪ್ಪಯ್ಯ, ನಾನು ನಾನು ಗೌರಿ ಬಂದಿದ್ದೇನೆ ಅಪ್ಪಯ್ಯ. ಅಮ್ಮ, ನಾನಮ್ಮ ಗೌರಿ ಬಂದಿದ್ದೇನೆ.
ಏಯ್!
ಎಸ್
ಅಕ್ಕಯ್ಯ, ನಾನು ಗೌರಿ
ಆ
ಬಾಮ, ನಾನು
ಮಾತಾಡಿಸಿದ್ರೆ
ಏನು ಆಶ್ಚರ್ಯ ಇದು. ಹೋಗಿ ಅಪ್ಪನಿಗೆ ನಮಸ್ಕರಿಸಿದರೆ ಅಪ್ಪ ನನ್ನನ್ನು ಕಂಡು ಕಾಣದ ರೀತಿ ಮುಖ ತಿರುಗಿಸಿಬಿಟ್ಟ. ಏನೋ ಗಡಿಬಿಡಿ ಇರಬಹುದು ಅಂತ ಭಾವಿಸಿದೆ. ಅಮ್ಮನಿಗೆ ನಮಸ್ಕರಿಸಿದವಾಗ ಅಮ್ಮ ಎದ್ದು ನನ್ನನ್ನು ಆಶೀರ್ವದಿಸಬೇಕು ಅಂತ ಕೈ ಎತ್ತಿ ನನ್ನಪ್ಪ ಕೈ ಹಿಡಿದು ಎಳೀತಾ ಇದ್ದಾರೆ. ನನ್ನ ಅಕ್ಕಂದಿರು ನನ್ನನ್ನು ಕಂಡು ಕಾಣದ ರೀತಿಯಲ್ಲಿ ತಾತ್ಸಾರ ದೃಷ್ಟಿಯನ್ನು ಬೀರ್ತಾ ಇದ್ದಾರೆ. ಭಾವಂದಿರು ನನ್ನನ್ನು ನೋಡಿ ಕುಹಕದ ನಗುವನ್ನು ನಗುತ್ತಾ ಇದ್ದಾರೆ. ಯಾಕೆ ನನ್ನನ್ನು ಕಂಡು ಯಾರು? ಓಹೋ, ನನಗೀಗ ಅರ್ಥವಾಗ್ತಾ ಇದೆ. ಹೌದು, ನನ್ನಪ್ಪ ನಮ್ಮನ್ನು ಅವಮಾನಿಸಬೇಕೆನ್ನುವ ಕಾರಣಕ್ಕಾಗಿ ಮಾಡಿದಂತಹ ಯಾಗವೇ ಇದು. ಇವರೆಲ್ಲ ಮಾತನಾಡಿಸದೆ ಹೋದ್ರೆ ಏನಂತೆ? ನಾನೇ ಇವರು ಮನೆ ಊಟಕ್ಕೆ ಬಂದದ್ದಲ್ಲ, ವಿಶೇಷವಾದಂತಹ ಯಾಗ ನಡೀತಾ ಇದೆ, ಅದನ್ನು ನೋಡುವುದಕ್ಕೆ ಬಂದದ್ದು. ಯಾಗವನ್ನು ನೋಡ್ತೇನೆ, ಹಾಗೆ ಹಿಂದಿರುಗಿ ಹೋಗ್ತೇನಂತೆ. ನಡೆಯಲಿ ಯಾಗ.
ಇಂದ್ರಾಯ ಸ್ವಾಹ,
ಇಂದ್ರಾಯ ಇದನ್ನ ನಮಃ,
ಅಗ್ನಯೇ ಸ್ವಾಹ,
ಅಗ್ನೇಯೇ ಇದನ್ನ ಮಮ,
ಆಹಾ ಆಹಾ
ಯಾಗದ ಸೊಬಗೀಕ್ಷಿಸಿ ಯಮಾಯ ಸ್ವಾಹ,
ಯಮಾಯ ಇದನ್ನ ಮಮ,
ವರುಣಾಯ ಸ್ವಾಹ,
ವರುಣಾಯ ಇದನ್ನ ಮಮ,
ಆಹಾ ಆಹಾ
ಯಾಗದ ಸೊಬಗ ಈಕ್ಷಿಸುತ್ತಲ ದೇವಿ.
ಆಹಾ ಆಹಾ.
ಓಂ ನಿರತಯೇ ಸ್ವಾಹ,
ನಿರತಯೇ ಇದನ್ನ ಮಮ,
ಓಂ ವಾಯವೇ ಸ್ವಾಹ.
ವಾಯವೇ ಇದಂ ನಮಃ.
ಯಾಗದ ಸೊಬ ಈಕ್ಷಿಸುತ್ತಲಾದೇವಿ ಕುಬೇರಾಯ ಸ್ವಾಹ.
ಕುಬೇರಾಯ ಇದಂ ನಮಃ.
ಈಶಾಯ ಸ್ವಾಹ.
ನಿಲ್ಸಿ ನಿಲ್ಸಿ ನಿರೀಶ್ವರ ಯಾಗ ಪ್ರಾಯಶ್ಚಿತ್ತಂ ಕರಿಷ್ಯ, ಪ್ರಾಯಶ್ಚಿತ್ತಂ ಸಮರ್ಪಯಾಮಿ. ಪುನಃ ನಿರೀಶ್ವರ ಯಾಗ.
ಪತಿಪಾದವೈರದಿಂದ ಏತಕ್ಕೆ ಬಂದೆನು ನಾನಿ ಪಾದಕ್ಕೆ ಮಾಡುವ ಯಜ್ಞಕ್ಕೆ? ಏತಕ್ಕೆ ಬಂದೆ, ಏತಕ್ಕೆ ಬಂದೆ, ಏತಕ್ಕೆ ಬಂದೆನು ನಾನಿ ಪಾದಕಿ, ಈ ಪಾದಕಿ, ಈ ಪಾದಕಿ ಮಾಡುವ ಯಜ್ಞದ ರೀತಿಯ ಒಂದರಿಯದೆ ಬಂದೀಜರನಾಗುದಲ. ಯಜ್ಞದ ರೀತಿಯ ಒಂದರಿಯದೆ ಬಂದೀಜರನಾಗುದಲ. ಪತಿಗಳಿಗೆ ತ್ರೈಲೋಕ್ಯದಿ ಕೃತುವಿನ ಭಾಗವ ಕೊಡತೀಯ. ಪತಿಗಳಿಗೆ ತ್ರೈಲೋಕ್ಯದಿ ಕೃತುವಿನ ಭಾಗವ ಕೊಡತೀಯ. ಮತಿಯುತ ಯಾರೇ ಬುದ್ಧಿಯು ಪಿತಗೆ ತಗೆ ಬಂತೋ, ಪಿತಗೆ ತಗೆ ಬಂತೋ, ಪಿತಗೆ ತಗೆ ಬಂತೋ. ಏತಕ್ಕೆ ಬಂದೆನೋ, ಏತಕ್ಕೆ ಬಂದೆನು ನಾನಿ ಪಾತಕಿ ಮಾಡುವ ಯಜ್ಞಕ್ಕೆ?
ಶಿವನೇ, ನಾ ಯಾಕೆ ಬಂದೆ? ಯಾಗದ ವೈಭವವನ್ನು ನೋಡಿ ಹಿಂದಿರುಗಿ ಹೋಗಬೇಕು, ಯಾಗ ನಡೆಯಲಿ ಎನ್ನುವುದಾಗಿ ಎತ್ತರದ ಸ್ಥಳದಲ್ಲಿ ನಿಂತು ನಡೆಯುವಂತಹ ಯಾಗವನ್ನು ನೋಡ್ತಾ ಇದ್ದೆ. ಬ್ರಾಹ್ಮಣರು ಮಂತ್ರ ಮೂಲಕವಾಗಿ ಆಹ್ವಾನಿಸ್ತಾ ಇದ್ದಾನೆ ಅಷ್ಟದಿಕ್ಪಾಲಕರನ್ನ. ಹವಿಸ್ಸನ್ನು ಕೊಡಬೇಕೆನ್ನುವ ಕಾರಣಕ್ಕಾಗಿ ಒಬ್ಬೊಬ್ಬರನ್ನಾಗಿ ಒಬ್ಬೊಬ್ಬರನ್ನಾಗಿ ಆಹ್ವಾನಿಸಿ ಮಂತ್ರ ಮೂಲಕವಾಗಿ ಹವಿಸ್ಸನ್ನು ಅರ್ಪಿಸ್ತಾ ಇದ್ದಾರೆ. ಕಡೆಯ ದಿಕ್ಕಿನ ಒಡೆಯನಾಗಿರುವಂತಹ ಮರಡನನ್ನ ಇನ್ನೇನು ಬ್ರಾಹ್ಮಣರು ಆಹ್ವಾನಿಸ್ತಾರೆ ಎನ್ನುವ ಕಾಲಕ್ಕೆ ನನ್ನಪ್ಪ ಬ್ರಾಹ್ಮಣರ ಬಾಯಿಂದ ತಡೀತಾ ಇದ್ದಾನೆ, ಕಟ್ಟುತ್ತಾ ಇದ್ದಾನೆ. ಇದು ನಿರೀಶ್ವರ ಯಾಗ. ಇಲ್ಲಿ ಈಶನಿಗೆ ಹವಿಸ್ಸಿಲ್ಲ, ಈಶನಿಗೆ ಹವಿಸ್ಸಿಲ್ಲ. ಹಾಗಿದ್ರೆ ನಮ್ಮವರಿಗೆ ಹವಿಸ್ಸನ್ನು ಕೊಡದೆ ಯಾಗೊಂದು ಪೂರ್ಣವಾಗುವುದಕ್ಕುಂಟೆ? ಮತಿಯುತನಾಗಿರುವಂತಹ ಮಹಾಬುದ್ಧಿವಂತನೆನಿಸಿಕೊಂಡಿರುವಂತಹ ದಕ್ಷ ಪ್ರಜಾಪತಿ ನನ್ನ ಅಪ್ಪನಿಗೆ ನಮ್ಮವರಿಗೆ ಹವಿಸನ್ನು ಕೊಡದೆ ಯಾಗ ಪೂರ್ಣವಾಗುವುದು ಎನ್ನುವಂತಹ ವಿಷಯ ಗೊತ್ತಿಲ್ವೇ? ಗೊತ್ತಿದ್ದು ಈ ರೀತಿಯಾದಂತಹ ಕೃತ್ಯವನ್ನು ಮಾಡ್ತಾನೆ ಅಂತ ಆದ್ರೆ ಯಾಕೆ ಬಂತ ನನ್ನಪ್ಪನಿಗೆ ಈ ಬುದ್ಧಿ? ಹೌದು ಹೌದು, ಹಾಗಿದ್ರೆ ತನ್ನ ಅಳಿಯ ಎನ್ನುವ ಕಾರಣಕ್ಕಾಗಿ ಅಥವಾ ಈಶ ಎನ್ನುವ ಕಾರಣಕ್ಕಾಗಿ ಸಹಸ್ರವೇ ನಮ್ಮವರೇನು ಸಾಮಾನ್ಯದವರೇ ಅಲ್ವೇ ಅಲ್ಲ. ಪತಿಗಳಿಗೆ ತ್ರೈಲೋಕ್ಯದ ಕ್ರತುವಿನ ಪಾಪವ ಕೊಡದಿಯ ಯಾರಿದ್ದಾರೆ ಯಾರಿದ್ದಾರೆ? ನನ್ನಪ್ಪನೇ ಕೊಡ್ತಾ ಇಲ್ವಲ್ಲ. ಹೌದು, ನನಗೆ ಅರ್ಥ ಆಯಿತು. ನನ್ನಪ್ಪನೇನು ಅಹಂಕಾರದಿಂದ ವಿಶೇಷವಾದಂತಹ ಯಾಗವನ್ನು ಕೈಗೊಂಡಿದ್ದೇನೆ. ನಾನು ಮಾಡಿದ್ದೆ ಕಾರ್ಯ ಎನ್ನುವ ರೀತಿಯಲ್ಲಿ ಮುಂದುವರಿತಾ ಇರಬಹುದು. ಅವನೇನೋ ಅಂತ ಯಾಗವನ್ನು ಮಾಡಬಹುದು, ಆದ್ರೆ ನಾನ್ಯಾಕೆ ಬರಬೇಕಾಗಿತ್ತು, ನಾನ್ಯಾಕೆ ಬರಬೇಕಾಗಿತ್ತು? ನಮ್ಮವರು ಮೊದಲೇ
ಹೋಗದಿರಿಂದಿಲಿ ಹೋದರೆ ಆಗುವುದೇ ಪರಿ. ಹೋಗದಿರಿಂದಿಲಿ ಹೋದರೆ ಆಗುವುದೇ ಪರಿ ಎಂದ ಎನ್ನುತ್ತಾರೆ ಪತಿಗಳು ಬೇಡುದ ನೀಗಿನ ಬಂದೇ. ಎನ್ನುತ್ತಾಗಲೇ ಪತಿಗಳು ಬೇಡುದ ನೀಗಿನ ಬಂದೆ ನಾ ಬಂದೆ ನಾ ಬಂದೆ. ಹೋಗಿನ ಅರಸಳಿಗೆಂದಿದ ಆಗಮ ಉಸಿರಲಿ. ಹೋಗಿನ ಹೋಗಿನ ಅರಸಳಿಗೆಂದಿದ ಆಗಮ ಉಸಿರಲಿ, ಆಗಮ ಉಸಿರಲಿ. ದೇಹತ್ಯಾಗವೇ ದೇಹತ್ಯಾಗವೇ ತ್ಯಾಗವೇ ಅತಿಶಯವಾಗಿಯೇ ಹೊರಳಿದಳು. ಏತಕ್ಕೆ ಬಂದೆ, ಏತಕ್ಕೆ ಬಂದೆ, ಏತಕ್ಕೆ ಬಂದೆನು ನಾನು ಮಾತಕ್ಕೆ ನಾಗುವ ಯಜ್ಞಕ್ಕೆ ಹರನೇ.
ಹೇಳಿ ಸ್ವಾಮಿ ಹೋಗೋಣ. ನನ್ನ ಅಪ್ಪನ ಮನೆಯಲ್ಲಿ ವಿಶೇಷವಾದಂತಹ ಯಾಗವಾಗ್ತಾ ಇದೆ. ನಾ ಭೂತದ ಭವಿಷ್ಯತೆ ಇಂಥದ್ದೊಂದು ಯಾಗ ಮತ್ತಾಗುವುದಕ್ಕೆ ಸಾಧ್ಯ ಇಲ್ಲ. ಹೋಗೋಣ ಬನ್ನಿ ಅಂತ ಹೇಳಿದವಾಗ ನಮ್ಮವರು ಹೇಳಿದರು, ಮಗನೇ, ಲೋಕ ಕಲ್ಯಾಣಾರ್ಥವಾಗಿ ಒಬ್ಬ ವ್ಯಕ್ತಿ ಯಾಗವನ್ನು ಯಜ್ಞವನ್ನು ಕೈಗೊಳ್ತಾನೆ ಅಂತ ಆದ್ರೆ ಅದು ಶುಭ ಕ್ರತು. ಅದರ ಹೊರತಾಗಿ ತನ್ನ ತನವನ್ನು ಮೆರೆಸುವುದಕ್ಕೆ, ತನ್ನ ಅಹಂಕಾರವನ್ನು ತೋಡಿಕೊಳ್ಳುವುದಕ್ಕಾಗಿ ಯಾಗ ಯಜ್ಞಾದಿಗಳನ್ನು ಮಾಡ್ತಾನೆ ಅಂತ ಆದ್ರೆ ಅದು ದುಷ್ಟಕ್ರತು. ನಾನಂತೂ ಬರುವುದಿಲ್ಲ, ನೀನು ಹೋಗುವುದು ಬೇಡ.
ಅಂತ ಸಾರಿ ಸಾರಿ ಹೇಳಿದ್ರು ಸಹಿತವಾಗಿ ನಮ್ಮವರ ಮಾತನ್ನ ಮೀರಿ ಬಂದೆ ನಾನು. <laughs> ಹೌದು, ಗಂಡನ ಮಾತನ್ನ ಮಿಕ್ಕಿ ಮೀರಿ ಹೆಣ್ಣಾದವಳೊಬ್ಳು ಮನೆಯ ಹೊಸಿಲನ್ನ ತುಳಿದು ಹೊರಗೆ ಹೋಗ್ತಾಳೆ ಅಂತಾದ್ರೆ ಹೋದದ್ದು ಅಪ್ಪನ ಮನೆಯಾದ್ರೂ ಅವಳಿಗೆ ಅವಮಾನವೇ ಆಗ್ತದೆ ಎನ್ನುವುದಕ್ಕೆ ನಾನು ಸಾಕ್ಷಿಯಾಗಿ ಹೋದೆ. ನಾನು ಸಾಕ್ಷಿಯಾಗಿ ಹೋದೆ. ಹೆಣ್ಣು ಗಂಡನ ಮಾತನ್ನ ಮೀರಿ ಹೋದ್ರೆ ಯಾವ ಸ್ಥಳದಲ್ಲಿ ಅವಳಿಗೆ ಸಮ್ಮಾನವಾಗುವುದಕ್ಕೆ ಸಾಧ್ಯವಿಲ್ಲ, ಅವಮಾನವೇ. ಹೌದು, ನಾನು ಹಿಂದಿರುಗಿ ಹೋದವಾಗ ನಮ್ಮವರು ನಗುಮುಖದಲ್ಲಿ ನನ್ನನ್ನು ಸ್ವಾಗತಿಸಿ, ಗೌರಿ ಹೇಗಾಯ್ತು ಯಾಗ ಅಂತ ಕೇಳಿದ್ರೆ ಏನು ಉತ್ತರಿಸಿಲ್ಲ. ಸ್ವಾಮಿಯವರು ನನ್ನನ್ನು ಯಾರು ಮಾತನಾಡಿಸಲಿಲ್ಲ ಅಂತ ಹೇಳಿದೆ, ನಿಮ್ಮನ್ನು ಅವಮಾನಿಸಿದ್ರು ಅಂತ ಹೇಳಿದೆ, ಅದು ನಿರೀಶ್ವರ ಯಾಗ ಅಂತ ಹೇಳಿದೆ, ಏನು ಅಂತ ಹೇಳಿ ಏನು ಅಂತ ಉತ್ತರಿಸಿಲ್ಲ. ಇಲ್ಲ ಇಲ್ಲ, ನಮ್ಮವರು ಸಾರಿ ಸಾರಿ ಹೇಳಿದ್ರು, ಅವರ ಮಾತನ್ನ ಮಿಕ್ಕಿ ಮೀರಿ ಬಂದಲ್ಲ, ನಾನು ಬರಬಾರ್ದಿತ್ತು, ನಾ ಬರಬಾರ್ದಿತ್ತು, ನಾ ಬಂದು ಕೆಟ್ಟೆ ಕೆಟ್ಟೆ.